Hi friends, mid week elimination ಆಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಪ್ರತಾಪ್ ಮತ್ತು ವರ್ತೂರ್ ಅಂತೂ ಗೊಳೋ ಅಂತ ಕಣ್ಣೀರಾಗ್ತಿದ್ದಾರೆ. ಇವರ ಒಂದು ಬೇಸರ ಕಣ್ಣೀರನ್ನ ನೋಡಕ್ಕಾಗ್ತಿಲ್ಲ, ತುಂಬಾ ಕಷ್ಟಕರವಾಗ್ತಿದೆ. ಹೌದು, ತನಿಷಾ ಅವರು ಮಿಡ್ ವೀಕ್ ಎಲಿಮಿನೇಟ್ ಆಗ್ತಿದ್ದಾರೆ. ಪ್ರೊಮೋದಲ್ಲಿ ತೋರಿಸಿದ್ದಾರೆ, ತನಿಷಾ ಅವರೇ ನೀವು ಮುಖ್ಯ ದ್ವಾರದಿಂದ ಆಚೆ ಬರಬೇಕಾಗುತ್ತೆ ಅಂತ. ಆಗ ತನಿಷಾ ಅವರಂತೂ ತುಂಬಾನೇ ಹೇಳ್ತಾರೆ, ಬೆಕ್ಕಿ ಬೆಕ್ಕಿ ಕಣ್ಣೀರ್ ಹಾಕ್ತಾರೆ. ಸೊ ನೀವು ಕೂಡ ಅಂದ್ಕೊಂಡಿದ್ರ ತನಿಷಾ ಅವ್ರು ಹೋಗ್ತಾರೆ ಅಂತ. ಬಹುಶಃ ತುಕಾಲಿ ಅಥವಾ ವರ್ತೂರ್ ಹೋಗ್ತಾರೆ ಅಥವಾ ನಮ್ರತ ಅವ್ರು ಹೋಗುವಂತ ಚಾನ್ಸಸ್ ಇದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಒಂದೊಳ್ಳೆ ಶಾಕನೆ ಕೊಟ್ಬಿಟ್ರು. ಆದ್ರೆ ಈ ರೀತಿ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಪಾಪ ತನಿಷಾ ಅವರು ನಮ್ಮನ್ನೆಲ್ಲ ಬಿಟ್ಟು ಆಚೆ ಬರಬೇಕಾಗಿರುವಂತಹ ಟೈಮ್ ಬಂದಿದೆ. ಇವತ್ತು ಮಿಡ್ ವೀಕ್ ಎಲಿಮಿನೇಷನ್, ಮತ್ತೊಮ್ಮೆ ಭಾನುವಾರ ಕೂಡ ಒಂದು ಎಲಿಮಿನೇಷನ್ ಆಗಿದೆ. ಒಟ್ಟಿನಲ್ಲಿ ವಾರಕ್ಕೆ ಇಬ್ಬರು ಆಚೆ ಬಂದಂತಾಗುತ್ತೆ. ನೋಡೋಣ ಯಾವೆಲ್ಲ ಮುಂದಿನ ದಿನಗಳಲ್ಲಿ ಟ್ವಿಸ್ಟ್ ಆಗಿದೆ. ಯಾರಿಗೆ ಈಗ ಅಂದ್ರೆ ಈ ವಾರ ಟಿಕೆಟ್ ಸಿಗುತ್ತೆ, ಪ್ರತಾಪ್ ಅವ್ರಿಗೆ ಏನಾದರೂ ಸಿಗುತ್ತಾ? ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಸ್ವಲ್ಪ ದಿನಗಳು ಅಷ್ಟೇ ಬಾಕಿ ಇರೋದು. ಒಟ್ಟಿನಲ್ಲಿ ತನಿಷಾ ತುಂಬಾನೇ ಚೆನ್ನಾಗಿ ಆಡೋದ್ರಲ್ಲಿ ಟಫ್ ಲಕ್ ಅಷ್ಟೇನೆ. ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತಿದ್ರು. ಇವರು ಫಿನಾಲೆಗೆ ಬರ್ತಾರೆ, ಟಾಪ್ ಫೈನಲ್ ಇರ್ತಾರೆ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಅದು ನಡೀಲೇ ಇಲ್ಲ. ಪ್ರತಾಪ್ ಅವರು ಕೂಡ ತುಂಬಾನೇ ಬೇಸರ ಪಡ್ಕೋತಾರೆ. ತನಿಷಾ ಅವರ ಜೊತೆ ಉತ್ತಮವಾದಂತಹ ಒಡನಾಟ, ಬಾಂಡಿಂಗ್ ಎಲ್ಲವೂ ಕೂಡ ಆಯ್ತು. ಆರಂಭದಿಂದಲೂ ಕೂಡ ಅಷ್ಟೇನೆ. ಅಸಮರ್ಥರಾಗಿದ್ದ ಕೂಡ ತುಂಬಾನೇ ಪರಿಚಯವಾಗಿತ್ತು. ತನಿಷಾ ಅವರು ಮತ್ತು ಪ್ರತಾಪ್ ಅವರ ನಡುವೆ ಉತ್ತಮ ಒಡನಾಟ ಇತ್ತು. ಯಾವುದೇ ರೀತಿಯ ಒಂದು ಜಲ ಜಗಳ ಆಗ್ಲಿ ಗಲಾಟೆ ಏನು ಕೂಡ ಇರಲಿಲ್ಲ. ಒಡನಾಟ ತುಂಬಾನೇ ಚೆನ್ನಾಗಿತ್ತು. ಅದಕ್ಕೋಸ್ಕರ ವರ್ತೂರ್ ಮತ್ತು ಪ್ರತಾಪ್ ಈಗ ಕಣ್ಣೀರ್ ಹಾಕಿದ್ದಾರೆ, ತನಿಷಾ ಬಿಟ್ಟು ಹೋಗ್ತಿದ್ದಾರೆ ಅಂತ.